ನಮಸ್ಕಾರ ಮಾತೆರೆಗ್ಲ, welcome to my new vlog. ಮಾತೆರೆಗ್ಲ Navratri ಪರ್ಬದ ಶುಭಾಶಯ. ಇನಿ ನವರಾತ್ರಿದ ಏಳನೇ ದಿನ. ಅಂಚಾದ ಮೀದು ಪೂರ ಇತ್ತೆ ದೇವೆರೆಗ್ ಪೂಜೆ ಪೂರ ಮಲ್ತದು ಇತ್ತೆ ನನ್ನ ಮಧ್ಯಾಹ್ನದ ವನಸುಗೆ ಯಾನ್ ರೆಡಿ ಮಲ್ಪೊಡು. ಅಂಚಾದ ಒಂಜಿ ವ್ಲಾಗ್ ಮಲ್ಪುಗ ಪಂದು ಎನ್ನುದೇನಿ. ಈ ಸಂಡೇ ಆತ. ಆಕ್ಚುಲಿ ಎಂಕುಲು ಏಪಲ ಪ್ರತಿ ಸಂಡೇ ಇಲ್ಲಡ ನಾನ್ ವೆಜ್ ಮಲ್ಪುನು. ಬಟ್ ಇತ್ತೆ ನವರಾತ್ರಿ ಪಂದು ಒರ್ಂಬ ದಿನ ಎಂಕುಲು ವೆಜ್ ಉಲ್ಲ. ಉನ್ನೊಂದು ದುಂಬುಡ್ದಿಂಚಿ ಫಾಲೋ ಮಲ್ತೊಂದು ಬರೋದಿಲ್ಲ. ಪ್ರೀವಿಯಸ್ ಇಯರ್ಲ ಎಂಕುಲು ಮೂಲು ನವರಾತ್ರಿ ಟೈಮ್ ವೆಜ್ ಡೇ ಇತ್ತ. ಸೊ ಅಂಚಾದು ಈ ವರ್ಷ ಎಲ್ಲ ಇತ್ತೆ ವೆಜ್ ಉಲ್ಲ ಎಂಕುಲು. ಅಂಚಾದು ಇನಿ ದಾದಾಂಡಲ ವೆಜ್ ಡೇ ಮಲ್ಪುಗ ಪಂದು ಎನ್ನುದೆ. ನಿಕಲೆಗಿತ್ತೆ ಎನ್ನ ತಮ್ನೇಲ್ ತೂದು ಗೊತ್ತಾದುಪ್ಪು. ಎಸ್, ಇನಿ ಯಾನ್ ಬಿಸಿಬೇಳೆ ಬಾತ್ ಮಲ್ತೊಂದುಲ್ಲೆ. ನಿಜ ಪನೋಡಾಂಡ ಮದಿಮೆರ್ದು ದುಮ್ಮಿ ಯಾನ್ ಬಿಸಿಬೇಳೆ ಬಾತ್ ತಿಂತಿನೇ ಇಜ್ಜಿ. ಪುದರ್ ಕೇಂದಿತ್ತೆ, ಬಟ್ ಎಂಚ ಉಪ್ಪುಣ್ ಪಂದಲೆ ಹೆಂಗ್ ಗೊತ್ತಿತ್ತುಜಿ. ಮದಿಮೆ ಆದ್ ಯಾನ್ Bangalore ಪೋಯ್ ಬೊಕ್ಕ ಎನ್ನ ಮಾಮಿ ಮಲ್ದಿನ ಯಾನ್ ಫಸ್ಟ್ ತಿಂತೀನಿ. ಎಂಕ್ ಇಷ್ಟ ಆದಿತ್ತಂಡು. ಸೊ ಅರೆರ್ದೈತೆ ಅನ್ ಕಲ್ದಿನ್ ಬಿಸಿಬೇಳೆ ಬಾತ್ ಮಲ್ಪರೆ. ಆಕ್ಚುಲಿ ಎಡ್ಡೆ ಉಪ್ಪುಂಡು ಬಿಸಿಬೇಳೆ ಬಾತ್, ಎಂಕಲೆಗ್ ಇಷ್ಟ, ಎನ್ನ ಹಸ್ಬೆಂಡ್ಗ್ಲ ಇಷ್ಟ. ಅಂಚಾದ್ ಯಾನ್ ಮೂಲ ಮಲ್ತೊಂದುಪ್ಪೆ ಬಿಸಿಬೇಳೆ ಬಾತ್. ಸೊ ಹಿಂಗ್ ಗೊತ್ತುಂಡು, ಊರುಡು ಸುಮಾರು ಜನ ಗೊತ್ತುಜಿ. ನಮ್ಮ ಇತ್ತೆ ಊರುಡು ನಮ್ಮಲ್ಪ ಪೂರ ಜಾಸ್ತಿ ನೀರ್ ದೋಸೆ, ಪುಂಡಿ ಬೊಕ್ಕ ಇಡ್ಲಿ ಅವೇನೆ ನಮ್ಮ ಪೂರ ಇಲ್ಲಡು ಜಾಸ್ತಿ ಮಲ್ಪುನು. ಬಿಸಿಬೇಳೆ ಬಾತ್ ಪೂರ ಬ್ಯಾಂಗ್ಳೂರ್ ಸೈಡ್ ಜಾಸ್ತಿ ಮಲ್ಪುವೆರು. ಸೊ ಯಾನ್ Bangalore ಪೊಯ್ ಬೊಕ್ಕನೆ ಅವೇನ್ ಮಲ್ಪರೆ ಕಲ್ದಿನಿ. ಅಂಚಾದ್ ಯಾನಿನಿ ಎನ್ನ ವ್ಲಾಗ್ಡ್ ಬಿಸಿಬೇಳೆ ಬಾತ್ ಮಲ್ತೊಂದುಲ್ಲೆ. ಸೊ ನಿಕುಲ್ಲ ಇಲ್ಲಡ್ ಟ್ರೈ ಮಲ್ಪೊಲಿ, ಎಡ್ಡೆ ಉಪ್ಪುಡು. ಯಾನ್ ಎಂಚ ಮಲ್ಪುನ್ ಪಂದ್ ನಿಕಲೆಗಿನಿ ಪನ್ಪೆ. ಸೊ ಇತ್ತೆ ಆಸ್ ಯೂಶುವಲ್ ಯಾನ್ ನಮ್ಮ ಕಿಚನ್ಗ್ ಬತ್ತೆ. ನಿಕಲೆಗ್ ಸಿಂಪಲ್ ಆದ್ ಬಿಸಿಬೇಳೆ ಬಾತ್ ಎಂಚ ಮಲ್ಪುನ್ ಪಂದ್ ಕ್ವಿಕ್ ಆದಿನಿ ಪಂದ್ ಕೊರ್ಪೆ. ಇಂಟ್ರೆಸ್ಟ್ ಇತ್ತಿನಕುಲು ಪ್ಲೀಸ್ ಲಾಸ್ಟ್ ಮುಟ್ಟ ತೂಲೆ, ನಿಕುಲ್ಲ ಇಲ್ಲಡ್ ಟ್ರೈ ಮಲ್ಪುಲೆ. ಇತ್ತೆ ಮೂಲು ಫಸ್ಟ್ ದಾಲನ್ನು ನೀರಿಗೆ ಪಾಡ್ದಿತ್ತೆ ತೂವೊಲಿ. ತೂರ್ ದಾಲ್ ಬೊಕ ಉಂದೆ ಎಲ್ಯ ಬರ್ಪುಂಡತ ಮೂಂಗ್ ದಾಲ್. ಸೊ ಒಂದು ರಟ್ಟೆನ್ಲ ಯಾನ್ ನೀರಿಗೆ ಪಾಡ್ದು ಕೋಡೆ ರಾತ್ರಿ ಎಡೆ ದೀತೆ. ಅಂಚೆನೆ ಮೂಲು ಬಟಾಣಿ ಕಡ್ಲೆಲ್ಲ ನೀರಿಗೆ ಪಾಡ್ದೀತೆ. ನಿಕಲೆಗ್ ನನೊಂಜಿ ವಿಷಯ ಪನೋಡು, ಎಂಕ್ ಈ ವಿಷಯ ಆಕ್ಚುಲಿ ಗೊತ್ತಿತ್ತಜಿ. ದಾದ ಪಂಡ ನಮ್ಮ ದಾಲ್ ಪೂರ ಮಲ್ಪುನಾಂಡ ನಮಕ್ ಕೆಲವರೆಗೆ ದಾಲ್ ತಿಂಡ ಪೂರ ಗ್ಯಾಸ್ಟ್ರಿಕ್ ಆಪುಂಡ ಎಂಕ್ಲ ಇತ್ತು ನಾವು ಪ್ರಾಬ್ಲಮ್. ಸೊ ಎಂಕ್ ಒಂಜಿ ವಿಷಯ ಗೊತ್ತಾಂಡು, ನಮ್ಮ ದಾಲ್ದ ಪೂರ ದಾಲ ಮಲ್ಪುನಾಂಡ ದಾಲನು ದುಂಬುದ ದಿನ ನೀರಿಗೆ ಪಾಡ್ದಿಯೋಡುಗೆ ಗ್ಯಾಸ್ಟ್ರಿಕ್ ದಂಚಿನ ಪ್ರಾಬ್ಲಮ್ ಪೂರ ಬರ್ಪುಜಿ. ಸೊ ಅವು ಗೊತ್ತಾಯ್ ಬೊಕ್ಕ ಯಾನಿತೆ ಪ್ರತಿ ಸರ್ತಿ ಅಂಚೆನೆ ಮಲ್ಪುನು, ಎಂಕ್ ಅವು ಪ್ರಾಬ್ಲಮ್ ಯಾವೊಂದಿಜ್ಜಿ ಗ್ಯಾಸ್ಟ್ರಿಕ್ the ಪೂರ. ಸೊ ನಿಕುಲ್ ಅವೇನ್ ಫಾಲೋ ಮಲ್ಪಲೆ, ವರ ಮಲ್ತು ತೂಲೆ, ನಿಕಲೆಗೆ ಗೊತ್ತಾಪುಂಡು. ಇಜಿಂಡ ಕೆಲವರೆಗೆ ಬಂಜಿ ಡಿಬ್ಬ ಇಲಕ ಪೂರ ಆಪುಂಡು ಅತ ದಾಲ್ದ ಪೂರ ತಿಂಡ. ಅವು ಪೂರ ದಾಲಲ ಆಪುಜಿ ದುಮ್ನಾನಿ ನಿಕುಲ್ ನೀರು ಪಾಡ್ದಿಂಡ. ಸೊ ಅಂಚ ನೀರು ಪಾಡ್ದಿದ್ದಿತ್ತೆ, ಅಂಚೆನೆ ಬಟಾಣಿ ಕಡ್ಲೆ ಎಲ್ಲ ಪಾಡ್ದಿತ್ತೆ. ನೆಕ್ಸ್ಟ್ ಇತ್ತೆ ಈತ ತರಕಾರಿ ಇದೆ ತಂದೆ. ಮೂಲು ಒಂಜಿ ಕ್ಯಾರೆಟ್ ಉಂಡು, ಅಂಚೆನೆ ಬೀನ್ಸ್ ಉಂಡು, ರಡ್ಡ್ ಮುಂಚಿ ಬೊಕೊಂಜಿ ಕ್ಯಾಪ್ಸಿಕಮ್ ಉಂಡು. ಉಂದಕ್ಕೆ ಆಕ್ಚುಲಿ ಮೇಯ್ನ್ ಆದ್ ಕ್ಯಾರೆಟ್ ಬೊಕ್ಕ ಬೀನ್ಸ್ ಬೋಡು. ಅವ್ರ ಅಡ್ಡಿ ಇಜ್ಜಂದೆ ಬಿಸಿಬೇಳೆ ಭಾತ್ ಆಪುಜಿ. ದಾಯೆಪಂಡ ಐತ ಮೇಯ್ನ್ ಇಂಗ್ರೀಡಿಯೆಂಟ್ ಕ್ಯಾರೆಟ್ ಬೊಕ್ಕ ಬೀನ್ಸ್. ಸೊ ಉಂದೊಂದು ಇತ್ತೆ ಕಟ್ ಮಲ್ತೊನ್ವೆ. ಎಸ್, ಇತ್ತೆ ಮೂಲು ಪೂರ ತರಕಾರಿ ಕಟ್ಟು ಮಲ್ತು ಪತೊಂದೆ. ಸ್ಟಾರ್ಟ್ ಮಲ್ಪುಗ ಇತ್ತೆ ಮಲ್ಪರೆ. ಉಂದೆಂಕುಲು ಇಂಡಿಯಾರ್ದೆ ಕಂದಿನ ಕುಕ್ಕರ್. ಸೊ ಎಡ್ಡೆ ಯೂಸ್ ಆಂಡ್ ಮೂಲು ಬರ್ತದೆ. ಎಂಕುಲು ಮೂಲು ಕುಕ್ಕರ್ ಉಪ್ಪು ಅಂದಿಂದಿನಿ, ಅಕುಲು ಎಂಕಲೆ ಕೊರ್ದಿತ್ತು ಜೇರು ಮೂಲು ಇತ್ತುಜಿ. ಅಂಚ ಅದು ಉಂದು ಎಡ್ಡೆ ಹೆಲ್ಪ್ ಆಂಡ್ ಇಂಡಿಯಾರ್ದ ಕಂದಿನ.
ಫಸ್ಟ್ ಯಾನೊಂಜಿ ಚೂರು ಎಣ್ಣೆ ಪಾಡೊಂದುಲ್ಲೆ. ತಾರದೆಣ್ಣೆನೆ ಯೂಸ್ ಮಲ್ಪುನೆಕುಲು. ಓಕೆ, ಇತ್ತೆ ಎಣ್ಣೆ ಬೆಚ್ಚ ಆಂಡ್. ಇತ್ತೆ ಉಂದೆಕ್ ನೀರುಳ್ಳಿ ಪಾಡೋಡು. ಮೂಲು ನೀರುಳ್ಳಿ ಕಟ್ ಮಲ್ತು ಒಂದೆ. ನೀರುಳ್ಳಿ ಪಾಡ್ದು ಫಸ್ಟ್ ಒಂಚೂರು ಫ್ರೈ ಮಲ್ಪೊಡು. ಅಂಚನೆ ಒಂದಕ್ಕೆ ಮುಂಚಿಲ ಇತ್ತೆನೆ ಪಾಡುವೆನು. ನೆಕ್ಸ್ಟ್ ಒಂದಕ್ಕೆ ಟೊಮ್ಯಾಟೊ ಬೋಡು. ಮೂಲ್ದಾದ ಪಂಡ ಯಾನಿಕಲೆ ತೊಷ್ಪಾದಿತ್ತೆ, ಟೊಮ್ಯಾಟೊ ಪೂರ ಒಂತೆ ಕಾಸ್ಟ್ಲಿ ಪುಡ. ಎಂಕುಲು ಈ ರೀತಿ ಟಿನ್ನದ ಕನ್ಪಿನಿ, ಕಂತದ ಫ್ರಿಜ್ ದೀಪಿನಿ. ಏಪ ಬೋಡು ಅಪಗ ಯೂಸ್ ಮಾಡ್ಕೊಂಡು. ಇತ್ತೆ ಒಂದಕ್ಕೆ ಯಾನ್ ಬಟಾಣಿ ಇತ್ತೇನೆ ಪಾಡೊನ್ವೆ. ದಾಯಪಂಡ ಬಟಾಣಿ ಅಂತೆ ಬೇಯರೆ ಟೈಮ್ ಬೋಡಾತ. ಸೊ ಫಸ್ಟ್ ಯಾನ್ ಬಟಾಣಿನೇ ಪಾಡೊನ್ವೆ. ಬಟಾಣಿ ಅಂತೆ ಜಾಸ್ತಿಯೇ ಪಾಡೊಂದೆ, ದಾಯಪಂಡ ಎಂಕಲಿಗಂತ ಇಷ್ಟ ಆಪುಂಡು ಬಿಸಿಬೇಳೆ ಬಾತ್ ಜಾಸ್ತಿ ಬಟಾಣಿ ತಿಕ್ಕಂಡ. ನಮ್ಮ ಕ್ಯಾರೆಟ್ ಬೀನ್ಸ್ ಪೂರ ಬೇಗ ಬೇಯುಂಡು, ಬಟಾಣಿಗೆ ಒಂತೆ ಟೈಮ್ ಬೋಡಾತ. ಸೊ ಅದಕ್ಕೋಸ್ಕರ ಫಸ್ಟ್ ಪಾಡಿ. ಒಂದು ಒಂತೆ ಬೇಯ್ತಂಡು. ಇತ್ತೆ ಒಂದೆಕ್ ಪೂರಲ ಒಂದು ಪಾಡೊನ್ವೆ ತರಕಾರಿ. ತರಕಾರಿಯೇ ಜಾಸ್ತಿ ಉಂಡು ಉಂದೆಟ್. ನೀರ್ಲ ಪಾಡೊನ್ವೆ. ಉಪ್ಪು ರುಚಿಗೆ ತಕ್ಕಷ್ಟು. ನಿಕಲೆಗ್ ಏತ್ ಉಪ್ಪು ಬೋಡು ಗೊತ್ತಾಪುಂಡತ, ಆತ್ ಉಪ್ಪು ಪಾಡೊನ್ಲೆ. ನೆಕ್ಸ್ಟ್ ಒಂತೆ ಅರಿಶಿನ. ಒಂದು ಖಾಲಿ ತರಕಾರಿ ಒಂತೆ ಬೇಯೋಡಿತ್ತೆ. ಸೊ ಒಂತೆ ಬೇಯಾಡು. ವಿಡಿಯೋಗ್ರಾಫರ್ ಬಡ ಒಂದುಂಡು. ಒಂದು ರಪ್ಪ ಹಾಕೊಂಡು ಜಾಸ್ತಿ ಟೈಮ್ ಬೊಡ್ಚಿ ಆಕ್ಚುಲಿ. ಖಾಲಿ ಇದು ಪೂರ ಮಲ್ತದು ಕುಕ್ಕರ್ ದೀದು ಬುಡ್ನ ವಿಸಿಲ್ ಅಣ್ಣ ಮಲ್ಪುನು. ರೈಸ್ ಒಂತೆ ಪಾಡ್ದು ದಾಲ್ ಜಾಸ್ತಿ ಪಾಡುನು, ಅವು ನನಲ ಟೇಸ್ಟ್ ಹಾಕೊಂಡು. ಸೊ ಅಂಚಾದ್ ಯಾನಿತ್ತೆ ಮೂಲು ಒಂಜಿ ಕಪ್ ದಾಲ್ ದೆತೊಂದೆ. ಫಸ್ಟ್ ದಾಲಿನ ಪಾಡುವೆ. ಅಂಚೆನೆ ಇತ್ತೆ ರೈಸ್ ಮೂಲು ಚೂರೆ ದೆತೊಂದಿನಿ. ಆಂಡ್ ಈತೆ ಸಿಂಪಲ್. ಎಂಕಲ್ನ ಬಿಸಿಬೇಳೆ ಬಾತುಡು ಅಂತ ತರಕಾರಿಯೇ ಜಾಸ್ತಿ ಉಂಟು. ಏತ್ ನೀರ್ ಬೋಡು ಆತ ಆ್ಯಡ್ ಮಲ್ತ ನೋಡು.
ಉಂದೆಕಿತ್ತೆ bisibelebath ಪೌಡರ್ ಪಾಡೋಡು. ಮೂಲ ಎಂಕಲ್ಡ MTR the bisibelebath powder ಉಂಡು. ಉಂದೊಂದು ಎಂಕುಲು ಇಂಡಿಯಾರ್ದೆ ಕಂದೀನಿ ತೂವೊಲಿ. ನಮ್ಮ ಊರುಡ್ಲ ತಿಕ್ಕುಡು ಒಂದು. ಅವಲ ಎನ್ನ ಮಾಮಿದಾದ ಮಲ್ಪೇರ್ ಪಂಡ ಆರೆ ಇಲ್ಲಡ್ ರೆಡಿ ಮಲ್ಪುಂಡು ಬಿಸಿಬೇಳೆಬಾತ್ ಪೌಡ್ರ್. ಬಟ್ ಎಂಕ ಅವು ಗೊತ್ತುಜಿ ಎಂಚ ಇಲ್ಲಡ್ ರೆಡಿ ಮಲ್ಪುಂಡು ಪಂದ್. ತೂಕ, ಊರುಡು ಪೋಯ್ ಬೊಕ್ಕ ಯಾನೋರ ಆರ್ನ ಕೈಟೆ ಮಲ್ಪಾವೆ. ಅಪಗ ಆ ಪೌಡರ್ಲ ಎಂಚ ಮಲ್ಪುಂಡು ಪಂದ್ ಪನ್ಪೆ. ಬಟ್ ಎಂಕಿತ್ತೆ ದಾಲ ಐಡಿಯಾ ಇಜ್ಜಿ ಆ ಪೌಡರ್ ಎಂಚ ಮಲ್ಪುಂಡು ಪಂದ್. ಎಂಕುಲು ಪೌಡರ್ ಇಲ್ಲಾಗೆ ಕಂತದ್ದು ಉಂದೆಟೆ ಮಲ್ಪುಂಡು, ರಪ್ಪ ಹಾಕೊಂಡು ಸುಲಭ ಹಾಕೊಂಡು. ಒಂಜಿ 4 ಚಮಚದಾತ್ ಪಾಡೋಡು ಒಂದು. ಏತ್ ಬೋಡಾತ್ ಪಾಡೋಡು. ಅಂತೆ ಖಾರ ಉಪ್ಪುಡು, ಜಾಸ್ತಿ ಪಾಡೋಣ ಅಂತೆ ಖಾರ ಹಾಪುಡು. ಸೊ ಅವೇನ್ ಪೂರ ತೂ ಒಂದು ಏತ್ ಬೋಡಾತ್ ಪಾಡೋಡು ಆತೆ. ಒಂತೆ ಏನೇನ ಪೂರ ಬೋರ್ಡು ದಾದ ಕಡಿಮೆ ಆತಂಡು ಜಾಸ್ತಿ ಆತಂಡು ಅಂಚ ತೂ ಒಂದು ಪಾಡೋಣ ಆತೆ. ಒಂಚೂರು ಕೊತ್ತಂಬರಿ ಸೊಪ್ಪುಲ ಪಾಡೋಡು. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ನಮಕ್ ಊರುಡು ಏತ್ಲ ಪಾಡೋಲಿ, ಯೂಸ್ ಮಲ್ಪೊಲಿ ಕೊತ್ತಂಬರಿ ಸೊಪ್ಪು. ಮೂಲು ಭಯಂಕರ ಕಾಸ್ಟ್ಲಿ. ಅಂಚೆನೆ ಒಂಜಿ ಚೂರು ಲಿಂಬೆದ ರಸ ಪಾಡೊಂದುಲ್ಲೆ ಲಾಸ್ಟ್ಗೆ. ಆಂಡ ಆತೆ. ಈ ತಾಯಿನೇ ಹೊರ ಕರೆಕ್ಟ್ ಅದು ಮಿಕ್ಸ್ ಮಲ್ತದು ಲಿಡ್ ಕ್ಲೋಸ್ ಮಲ್ತದು ಇಂಡಾಂಡು. ಆಂಡ್ ಸಿಂಪಲ್ ಉಂಡು ಮಸ್ತ್, ಅಂಚಿನ ದಾಲೆಲ್ಲ ಕಷ್ಟ ಇಜ್ಜಿ. ಕಾಂಡೆ ಪೂರ ರಪ್ಪ ಆಪುಂಡು. ಆಫೀಸ್ ಪೋನಾಗ ಟಿಫಿನ್ ಪೂರ ಬೋಡಾಂಡ ರಪ್ಪ ಆಪುಂಡು. ಉಂದಕ್ಕಿತ್ತೆ ಯಾನ ಒಂಜಿ 4ರ್ದ್ 5 ವಿಸಿಲ್ ಮುಟ್ಟ ದೀಪೆ ಪಂಡ ಪೂರ ಕರೆಕ್ಟ್ ಬೇಯ್ತು ಪೋಪುಂಡು, ಶೋಕ್ ಆಪುಂಡು. ಅವು ಕೆಲವೊಂಜಿ ಕುಕ್ಕರ್ದ ಮಿತ್ತು ಡಿಪೆಂಡ್ ಆಂದತೆ. ಎಂಕಲ್ನ ಇಟ್ಟು 4ರ್ದ್ 5 ದಿಂಡ ಕರೆಕ್ಟ್ ಆದ ಆಪುಂಡು. ತೂಕ, ಯಾನ್ ಆಯಿನೆ ಫೈನಲ್ ಆದ್ ಎಂಚ ಉಪ್ಪುಂಡು ಪನ್ನಿ ಕಲೆ ತೋಜ್ಪಾವೆ. ಓಕೆ, ಇತ್ತೆ ಮೂಲು ವಿಸಿಲ್ ಪೋಂಡು. ಉಂದಕ್ಕೆ ಲಾಸ್ಟ್ ಒಂಜಿ ಇತ್ತೆ ಒಗ್ಗರಣೆ ಕೊರ್ರೆ ಉಂಡು. ನಮ್ಮಡ ಊರುಡು ಒಗ್ಗರಣೆ ಕೊರ್ರೆ ಸೌಟು ಉಪ್ಪುಂಡತ, ಮೂಲೆ ಎಂಕುಲು ಅವು ಕನದುಜ, ಅಂಚ ಅದು ಒಂದೇಟೆ ಕೊರ್ತೀನಿ. ಸೊ ಇನ್ನಿಲ್ಲ ಒಂದೇಟೆ ಯಾನ್ ಕೊರ್ಪೆ, ತುಪ್ಪಡೆ ಒಗ್ಗರಣೆ ಕೊರ್ಪೆ. ಆಕ್ಚುಲಿ ಲಾಸ್ಟ್ ಪೂರ ಆಯ್ಬೊಕ ಬಿಸಿಬೇಳೆ ಬಾತ್ ಒಂಚೂರು ತುಪ್ಪ ಪಾಡುವ, ಅಂಚ ಅದು ಯಾನ್ ಒಗ್ಗರಣೆ ಐತೆ ತುಪ್ಪಡೆ ಕೊರ್ಪೆ. ಇತ್ತೆ ಫಸ್ಟಿಗೂ ಒಂಜಿ ಚೂರು ಸಾಸಿವೆ ಪಾಡೊಂದುಲ್ಲೆ. ಅವು ಆಯ್ನೆ ಐಕೆ ಒಂಜಿ ರಡ್ಡ್ ಕೆಂಪು ಮುಂಚಿ ಉಂಡತ್ತ, ಅವೇನು ಕಟ್ಟು ಮಲ್ತು ಪಾಡುವೆ.
ಒಂತೆ ಬೇಸೊಪ್ಪು. ಬೇಸೊಪ್ಪು ಮೂಲು ತಿಕ್ಕುನೆ ಇಜ್ಜಿ. ಒಂದು ಎಂಕಲೆಗ್ ಊರುಡ್ದು ಕಡಪಾದಿನಿ ಬೇಸೊಪ್ಪು. ಪಂಡ ಡ್ರೈ ಬೇಸೊಪ್ಪು ಒಂದು ದೊಂಬುಗು ನುಂಗಾದು ಅವೇನ್ ಕಡಪಾದಿನಿ, ಹಾಳಾಪುಜತ, ಸುಮಾರು ಟೈಮ್ ಉಪ್ಪುಂಡು ಅಂಚ. ನನ್ನ ನನ್ನ ಪಾಡು. ಎಸ್, bisibelebath ರೆಡಿ ಅಂಡ್. ಸೊ ನಾನು ಪ್ಲೇಟಿಗೆ ಸರ್ವ್ ಮಲ್ಪೆ. ನನೊಂಜಿ ವಿಷಯ ಉಂಡು, ದಾದ ಪಂಡ ಬಿಸಿಬೇಳೆ ಬಾತದ ಜೊತೆ ಮುಕುಲು Banglore ದಾದ ಅಲ್ಪೇರ್ ಪಂಡ ಒಂಜಿ ಬೂಂದಿ ಅಂದ್ ತಿಕ್ಕೊಡುಗೆ. ನಮ್ಮ ಈಗ ಮಿಕ್ಸರ್ ಅಂತ ಪನ್ಪ, ರೌಂಡ್ ರೌಂಡ್ the, ನಿಕಲೆ ಗೊತ್ತುಪ್ಪು. ಸೊ ಅವೇನು ದೆತ ಮಿತ್ತು ಪಾಡ್ದು ತಿನ್ಪೇರು, ಎಡ್ಡೆ ಹಾಕೊಂಡು ಅವಲ.
ಸಕ್ಕತ್ ಎಡ್ಡೆ ಆಪುಂಡು, ಎಡ್ಡೆ ಆಪಿನ ಒಂತೆ.
ಸಖತ್ ಎಡ್ಡೆ ಹಾಕೊಂಡು, ಅರೆಗ್ ಮಸ್ತ್ ಇಷ್ಟ ಅವು. ಎಸ್, ರೆಡಿ ಅಂಡ್ bisibelebath. ಮಸ್ತ್ ಸಿಂಪಲ್ ಉಂಡು, ತುಯ್ಯರತ ಬೇಗ ಆಪುಂಡು. Bengaluru ದಕಲೆ ಪೂರ ಸಖತ್ ಇಷ್ಟ ಉಂಡು. ನಮಕ್ ಆತೊಂಜಿ ಗೊತ್ತುಜಿ ಉಂದು ತಿಂದು ಪೂರ, ಬಟ್ ಟ್ರೈ ಮಲ್ಪುಲೆ, ನಿಜವಾದ್ಲ ಎಡ್ಡೆ ಆಪುಂಡು. ಮೆರೆಗ್ ಬಾರಿ ಇಷ್ಟ bisibelebath.
ಹಾ, bisibelebath ಸಖತ್ ಇಷ್ಟ ಆತ, ಮಲ್ತಿನಣಿ ಖುಷಿ ಆಪುಂಡು.
ಅಂಚ. ಸೊ ಯಾ, ನಿಕುಲ್ಲ ಟ್ರೈ ಮಲ್ಪುಲೆ, ಸಿಂಪಲ್ ಆದುಂಡು, ದಾಲಲ ಒರ್ಚಿ. ವೆಜ್ ಇತ್ತಿನಾನಿ ಪೂರ ಎಡ್ಡೆ ಆಪುಂಡು. I hope ನಿಕಲೆಗ್ ಪೂರ ಈ ವಿಡಿಯೋ ಇಷ್ಟ ಆತಂಡು ಪಂದು ಎನ್ನುವೆ. ಪ್ಲೀಸ್ ಟ್ರೈ ಮಲ್ಪುಲೆ ಬಿಸಿಬೇಳೆ ಬಾತ್ ಮಲ್ಪರೆ ನಿಕುಲ್ಲ. ಅಂಡ್ ಟ್ರೈ ಮಲ್ತಿತ್ತರ್ಡೆ ಕಮೆಂಟೆಡ್ ಪನ್ಲೆ ಎಂಚಾದಿತ್ತಂಡು ಪಂದ್. ಯಾ, ಈ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತಂದುಲ್ಲೆ. ನೆಕ್ಸ್ಟ್ ಕುಡೊಂಜಿ ಒವ್ವಾಂಡಲ ವಿಡಿಯೋಡು ತಿಕ್ಕಗ. ಪ್ಲೀಸ್ ಎನ್ನ ಚಾನೆಲ್ ಇಂಚೆನೆ ಸಪೋರ್ಟ್ ಮಲ್ಪುಲೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಲ ಮಲ್ಪುಲೆ. ನೆಕ್ಸ್ಟ್ ವಿಡಿಯೋಡು ತಿಕ್ಕಗ. Bye bye.